ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ನಾವು ಇವತ್ತು ಅಂದರೆ 17ನೇ ತಾರೀಕು ಜೋಗಕ್ಕೆ ಹೋಗಿದ್ವಿ ನೋಡಿ. ಇವತ್ತಿನ ಅಂದರೆ 17 8ನೇ ತಾರೀಕಿನ ಜೋಗದ ಒಂದು ದೃಶ್ಯಾವಳಿ ಹೀಗಿದೆ. ನೀರೆಲ್ಲ ಫುಲ್ಲು ಖಾಲಿಯಾಗಿದೆ ನೋಡಿ. ಮಾಮೂಲಿ ಯಥಾ ಪ್ರಕಾರ ಬೇಸಿಗೆಯಲ್ಲಿ ಹೇಗಿರುತ್ತೋ ಹಾಗಿದೆ. ಮಳೆಗಾಲದಲ್ಲಿ ತುಂಬ ಫುಲ್ಲಾಗಿತ್ತು, ಆವಾಗ ನಮ್ಗೆ ಹೋಗೋಕ್ಕೆ ಆಗಿರಲಿಲ್ಲ. 17ನೇ ತಾರೀಕು ಅಂದರೆ ಶನಿವಾರ ಹೋಗಿದ್ವಿ. ಈಗಿನ ಒಂದು ದೃಶ್ಯಾವಳಿ ಹೀಗಿದೆ, ಇಷ್ಟೇ ನೀರಿರೋದು. ಅದು ಮಳೆ ಬೇರೆ ಬಂತು ಮಧ್ಯ, ಸ್ವಲ್ಪ ಸಣ್ಣಕ್ಕೆ ಮಳೆ ಬಂತು. ಮಳೆ ಬರ್ತಿದ್ದಂಗೆ ಫುಲ್ಲು ಆವಿ ಮೋಡ ಮುಚ್ಕೊಂಡ್ಬಿಡ್ತು. 10 ನಿಮಿಷ ಕರೆಕ್ಟಾಗಿ ನಮ್ಗೆ ನೋಡೋಕ್ಕೆ ಸಿಕ್ಕಿದ್ದು. ಭಾಳ ವರ್ಷ ಆಗಿತ್ತು ಹೋಗಿರಲಿಲ್ಲ, ಹತ್ತಿರ ಇದ್ರೂ ಹೋಗೋಕ್ಕಾಗಲಿಲ್ಲ ನೋಡಿ. ಮಳೆ ಬರ್ತಿದ್ದಂಗೆ ಆವಿ ಬಂದು ಪೂರಾ ಮುಚ್ಕೊಂಡೇ ಬಿಡ್ತು. 10 ನಿಮಿಷ ಸುಮಾರು ಹೊತ್ತು ಕಾದ್ವಿ. ಸಣ್ಣಕ್ಕೆ ಮಳೆ ಬಂದ್ರೂ ನೋಡಿ, 10 ನಿಮಿಷ ಮಳೆ ಬರ್ತಿದ್ದಂಗೆ ಪೂರಾ ಎಲ್ಲ ಅಲ್ಲಲ್ಲಿ ಕಲ್ಲಲ್ಲ. ಆದರೂ ತುಂಬ ಜನ ಇದ್ದರು. ಶನಿವಾರ ಭಾನುವಾರ ಅಲ್ವಾ, ತುಂಬ ಜನ ಬಂದಿದ್ದರು. ಹಾಗಾಗಿ ಏನು ಒಂದು 10 ನಿಮಿಷ ನೋಡ್ಕೊಂಡು ಬರೋಣ, ತುಂಬ ಸಮಯ ಆಗಿದೆಯಲ್ಲ ಅಂತ ಹೋದರೆ 10 ನಿಮಿಷ. ಆಮೇಲೆ ತುಂಬ ರಿಪೇರಿ ಆಗ್ತಾಯಿದೆ ಅಲ್ಲಿನ ಒಂದು ಪ್ರವಾಸೋದ್ಯಮ ಇಲಾಖೆಯಿಂದ. ಪ್ರವಾಸಿ ತಾಣ ಭಾಳ ಚೆನ್ನಾಗಾಗ್ತಾಯಿದೆ. ಮುಂದಿನ ಒಂದು 5 ವರ್ಷಗಳಲ್ಲಿ ಬಹಳ ಚೆನ್ನಾಗಾಗ್ಬೋದು. ಈಗಿನ ನೋಡಿ, ಇವತ್ತಿನ ನೀರು ನೋಡಿ, ಹೊಳೆ ಒಳಗಡೆ ಏನೇನೂ ಇಲ್ಲ, ನೀರೆಲ್ಲ ಫುಲ್ಲು ಬತ್ತೋಗಿದೆ, ಹೀಗಿದೆ. ತುಂಬ ದಿವಸಗಳ ನಂತರ ಹೋಗಿ ದೇವಸ್ಥಾನಕ್ಕೆ ಅಲ್ಲಿ ಜೋಗ ನೋಡಿಕೊಂಡು ಹಾಗೆ ದೇವಸ್ಥಾನಕ್ಕೆ ಬಂದ್ವಿ. ಸಿರುವಂತೆ ಅನ್ನೋ ಊರು ಬರ್ತಾ, ಸಾಗರಕ್ಕೆ ಬರ್ತಾ ಸಿಗುತ್ತಿದ್ದು ಸಿರುವಂತೆ ಅಂತ. ತ್ರಿಪುರಾಂತಕೇಶ್ವರ ಸ್ವಾಮಿ ದೇವಸ್ಥಾನ, ದೇವಾಲಯ. ಒಳಗಡೆ ಶಿವ ಇದ್ದಾನೆ, ಶಿವನ ದೇವಾಲಯ ಇದು. ಆದರೆ ನಾವು ಬರೋ ಸಮಯದಲ್ಲಿ ಇದು ಬಾಗಿಲು ಹಾಕಿತ್ತು. ಒಳಗಡೆ ಭಟ್ರು ಕೂಡ ಬರೋದು ಸಂಜೆ 6 ಗಂಟೆಗೆ ಅಂದರು. ಹಾಗೆ ಬಾಗಿಲು ತೆಗೆದು ಒಳಗಡೆ ಕಿಟಕಿ ಮೂಲಕ ದೇವರ ದರ್ಶನ ಮಾಡಿಕೊಂಡು ಹಾಗೆ ಬಂದ್ವಿ ನೋಡಿ. ಗಣಪತಿ ಒಳಗಡೆ ಶಿವ ಇದ್ದಾನೆ, ಈ ಕಡೆ ಅಮ್ಮನವರು ಇದ್ದಾರೆ ನೋಡಿ, ಕಾಣಿಸುತ್ತೆ. ಆ ಕಿಂಡಿ ಒಳಗಡೆನೆ ಸ್ವಲ್ಪ ಝೂಮ್ ಹಾಕಿ ಲಿಂಗ, ಶಿವಲಿಂಗ ಇದೆ ನೋಡಿ. ಹೌದಾ? ಇಷ್ಟೇ ಇಷ್ಟೇ ನೋಡಿಕೊಂಡು ದರ್ಶನ ಮಾಡಿಕೊಂಡು ಜೋಗ ನೆನೆಸ್ಕೊಂಡು ದೇವ್ರು ನೆನೆಸ್ಕೊಂಡು ಸೀದಾ ವಾಪಸ್ ಬಂದ್ವಿ ನಾವು. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.
एक जागा।